ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ನಾನು ದರ್ಶನ್ ಹುಣಸೂರು. ಚಿಕನ್ ಪ್ರಿಯರೇ ಎಚ್ಚರ, ಅಪ್ಪಿತಪ್ಪಿಯೂ ಕೋಳಿ ಮಾಂಸದ ಈ ಒಂದು ಭಾಗವನ್ನ ತಿನ್ನಬಾರದು. ಏನ್ ಹಾಗಿದ್ರೆ ನೋಡೋಣ ಈ ವಿಡಿಯೋದಲ್ಲಿ. ಚಿಕನ್ ಅನೇಕ ಪ್ರಯೋಜನಗಳನ್ನ ಹೊಂದಿದ್ರೂ ಕೂಡ ಎಲ್ಲಾ ಭಾಗಗಳು ಕೂಡ ಪ್ರಯೋಜನಕಾರಿಯಾಗಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ತಿಳಿದುಕೊಳ್ಬೇಕು. ಚಿಕನ್ ದೇಹಕ್ಕೆ ಸಾಕಷ್ಟು ಶಕ್ತಿಯನ್ನ ಕೊಡುತ್ತೆ, ಪ್ರೋಟೀನ್ ಅನ್ನ ಕೂಡ ಕೊಡುತ್ತೆ. ಚಿಕನ್ ಸುಲಭವಾಗಿ ಜೀರ್ಣ ಕೂಡ ಆಗತ್ತೆ, ಜೊತೆಗೆ ದೇಹಕ್ಕೆ ಬಹಳ ಶಕ್ತಿಯನ್ನ ಕೂಡ ಕೊಡುವಂಥದ್ದು. ಪೋಷಕಾಂಶಗಳು ಏನೇನಿದೆ ಅಂತ ನೋಡೋದಾದ್ರೆ ವಿಟಮಿನ್ ಬಿ, ನಿಯಾಸಿನ್ ಇ ಕೋಳಿಯನ್ನ ಕ್ಯಾನ್ಸರ್ ಮತ್ತು ಈ ರೀತಿಯಾದಂತಹ ಅನುವಂಶೀಯ ಡಿಎನ್ಎಗಳು ಅಂತ ಏನ್ ಹೇಳ್ತೀವಿ ಅದನ್ನ ರಕ್ಷಣೆ ಮಾಡುವಂತಹ ಕೆಲಸವನ್ನ ಮಾಡುತ್ತೆ. ಇನ್ನು ರಂಜಕ ಹಾಗೆ ಕ್ಯಾಲ್ಸಿಯಂ ಪೋಷಕಾಂಶಗಳಿಂದ ಚಿಕನ್ ಸಮೃದ್ಧವಾಗಿ ಇರುವಂತದ್ದು. ಇದರಿಂದಾಗಿ ಮೂಳೆಗಳು ಹಾಗೆ ಹಲ್ಲುಗಳನ್ನ ಕೂಡ ಬಲವಾಗಿ ಇಟ್ಟುಕೊಳ್ಳಬಹುದು ಅಂತ ಹೇಳಲಾಗತ್ತೆ. ಚಿಕನ್ ನಲ್ಲಿ ಇರುವಂತಹ ಪ್ರಮುಖ ಖನಿಜಗಳು ಮೂತ್ರಪಿಂಡಗಳು ಹಾಗೆ ಯಕೃತ್ ಜೊತೆಗೆ ಕೇಂದ್ರ ನರಮಂಡಲದ ಕಾರ್ಯನಿರ್ವಹಣೆಗೆ ಬಹಳನೇ ಸಹಕಾರಿ ಅಂತಲೂ ಕೂಡ ಹೇಳಲಾಗತ್ತೆ. ಎಲ್ಲಾ ಪ್ರಯೋಜನಗಳ ಜೊತೆಗೆ ಚಿಕನ್ ಸಂಪೂರ್ಣವಾಗಿ ಆರೋಗ್ಯಕರವಾಗಿದೆಯಾ ಅನ್ನುವಂಥದ್ರ ಬಗ್ಗೆ ಇನ್ನೂ ಕೂಡ ವೈಜ್ಞಾನಿಕವಾಗಿ ಖಚಿತವಾಗಿಲ್ಲ. ಬಾಯ್ಲರ್ ಕೋಳಿಗಳನ್ನ ತಿನ್ನುವಂಥದ್ದು ಬೊಜ್ಜಿಗೆ ಕಾರಣ ಅಂತಲೂ ಕೂಡ ವೈದ್ಯಕೀಯವಾಗಿ ಸಾಬೀತಾಗಿದೆ. ಚಿಕನ್ ನಲ್ಲಿ ಇರುವಂತಹ ಹೆಚ್ಚುವರಿ ಪ್ರೋಟೀನ್ಗಳು ಕೊಬ್ಬಾಗಿ ಬದಲಾಗುತ್ತೆ, ಜೊತೆಗೆ ದೇಹದಲ್ಲಿ ಇದು ಸಂಗ್ರಹ ಆಗೋದಕ್ಕೆ ಶುರುವಾಗುತ್ತೆ. ಇನ್ನು ತೂಕ ಹೆಚ್ಚಳಕ್ಕೂ ಕೂಡ ಇದು ಕಾರಣ ಆಗಬಹುದು. ಅಪಧಮನಿಗಳಲ್ಲಿ ಸಂಗ್ರಹವಾದಂತಹ ಕೆಟ್ಟ ಕೊಲೆಸ್ಟ್ರಾಲ್ಗಳು ರಕ್ತವನ್ನ ಹರಿಯೋದನ್ನ ತಡೆಗಟ್ಟುತ್ತೆ. ಇನ್ನು ಬ್ಯಾಕ್ಟೀರಿಯಾಗಳು ಕೆಲವು ರೀತಿಯ ಚಿಕನ್ ಮೂತ್ರನಾಳದ ಸೋಂಕಿಗೂ ಕೂಡ ಕಾರಣ ಆಗಬಹುದು. ಅಷ್ಟೇ ಅಲ್ಲದೆ ಕೋಳಿಯ ಎಲ್ಲಾ ಭಾಗಗಳು ಕೂಡ ತಿನ್ನೋದಕ್ಕೆ ಯೋಗ್ಯವಲ್ಲ. ಕೋಳಿಯ ಕೆಲವೊಂದು ಭಾಗಗಳನ್ನ ತಿನ್ನೋದ್ರಿಂದಾಗಿ ದೂರವಾಗಿ ಇರಬೇಕು ಅಂತ ಹೇಳಲಾಗತ್ತೆ. ಕೋಳಿ ಮಾಂಸದ ಈ ಭಾಗವನ್ನ ತಿನ್ನಲೇಬಾರದು ಅನ್ನುವಂಥದ್ದಾದ್ರೆ ಅದು ಯಾವುದು ಅಂತ ನೋಡೋದಾದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ಚಿಕನ್ ನೆಕ್ ಭಾಗವನ್ನ ತಪ್ಪಿಸಬೇಕು, ಅಂದ್ರೆ ಕತ್ತಿನ ಭಾಗ. ಕಾರಣ ಏನು ಅಂತ ನೋಡುವಂಥದ್ದಾದ್ರೆ ಕೋಳಿಯ ಕುತ್ತಿಗೆಯಲ್ಲಿ ವಿಷಕಾರಿಯಾದಂತಹ ಸೂಕ್ಷ್ಮ ಜೀವಿಗಳನ್ನ ಹೊಂದಿರುವಂತಹ ದುಗ್ಧರಸ ಗ್ರಂಥಿಗಳು ಇರುತ್ತಂತೆ. ಇದರಿಂದಾಗಿ ಕುತ್ತಿಗೆಯ ಭಾಗವನ್ನ ಆಗಾಗ್ಗೆ ಬೇಯಿಸಿ ತಿಂತಾ ಇದ್ರೆ ಅದು ಕ್ಯಾನ್ಸರ್ ಅಪಾಯವನ್ನ ಕೂಡ ಹೆಚ್ಚಳ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಆದ್ರಿಂದಾಗಿ ಚಿಕನ್ ಅನ್ನ ಖರೀದಿ ಮಾಡುವಂತಹ ಸಂದರ್ಭದಲ್ಲಿ ಕುತ್ತಿಗೆಯನ್ನ ತೆಗೆದು ಖರೀದಿಯನ್ನ ಮಾಡಬೇಕು. ಇನ್ನು ಜೀವಾಣುಗಳು, ಶ್ವಾಸಕೋಶ, ಕೋಳಿಯ ತಲೆ, ಕೋಳಿಯ ಕರಳು ಇತ್ಯಾದಿಗಳಲ್ಲೂ ಕೂಡ ಅನೇಕ ರೀತಿಯಾದಂತಹ ಬ್ಯಾಕ್ಟೀರಿಯಾಗಳು, ಜೀವಾಣುಗಳು ಹಾಗೆ ಕೀಟಾಣುಗಳು ಸಂಗ್ರಹ ಆಗಿರುತ್ತಂತೆ. ಆದ್ರಿಂದಾಗಿ ನೀವು ಅವುಗಳನ್ನ ಆಗಾಗ ಸೇವನೆಯನ್ನ ಮಾಡಿದ್ರೆ ದೇಹದಲ್ಲಿ ನಿಮಗೆ ಕೊಬ್ಬು ಹೆಚ್ಚಾಗುವಂತಹ ಸಾಧ್ಯತೆಗಳಿರುತ್ತೆ. ಇನ್ನು ಕೋಳಿಯ ಕಾಲುಗಳು, ಕೋಳಿಯ ಕಾಲುಗಳು ಬಹಳಷ್ಟು ಹಾರ್ಮೋನ್ಗಳನ್ನ ಹೊಂದಿರುತ್ತೆ. ಕೋಳಿಯ ಚರ್ಮ, ಅದರಲ್ಲೂ ಕೂಡ ವಿಶೇಷವಾಗಿ ಸಾಕಷ್ಟು ಕೊಬ್ಬುಗಳು, ಕೀಟಾಣುಗಳು ಮತ್ತು ಪರಾವಲಂಬಿಗಳನ್ನ ಹೊಂದಿರುತ್ತಂತೆ. ಅದಕ್ಕಾಗಿ ನೀವು ಚರ್ಮವನ್ನ ತೆಗೆದು ಚಿಕನ್ ಅನ್ನ ಖರೀದಿ ಮಾಡಿದ್ರೆ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ ಅಂತ ಹೇಳಲಾಗತ್ತೆ. ಸಾಮಾನ್ಯವಾಗಿ ನಾವು ಅಂಗಡಿಗಳಿಗೆ ಹೋದಂತಹ ಸಂದರ್ಭದಲ್ಲಿ ಸ್ಕಿನ್ಲೆಸ್ ಅಂತ ಹೇಳಿ ತೆಗೆದುಕೊಳ್ತೀವಲ್ಲ, ಅದೇ ರೀತಿಯಾಗಿ ಇದು ಕೂಡ ನಿಮ್ಮ ಆರೋಗ್ಯ ಈ ರೀತಿಯಾಗಿ ತಿನ್ನೋದ್ರಿಂದಾಗಿ ಸುಧಾರಣೆ ಆಗುತ್ತೆ ಅಂತ ಹೇಳಲಾಗತ್ತೆ. ಇನ್ನು ಚಿಕನ್ನ ಚರ್ಮ ಏನಿದೆ, ಅಂದ್ರೆ ಸ್ಕಿನ್ ಇರುವಂತಹ ಭಾಗಗಳು 32% ಪ್ರತಿಶತ ಕೊಬ್ಬನ್ನ ಹೊಂದಿರುತ್ತೆ. ಅಂದ್ರೆ 100 ಗ್ರಾಂ ಚಿಕನ್ ನಲ್ಲಿ ಚರ್ಮವು 32 ಗ್ರಾಂನಷ್ಟು ಕೊಬ್ಬನ್ನ ಹೊಂದಿರುತ್ತೆ ಅಂತ ಹೇಳಿ ಹೇಳಲಾಗತ್ತೆ. ಅರ್ಜೆಂಟೀನಾದ Meat Nutrition Information Centre Maria Dolores Formosa ಈ ಬಗ್ಗೆ ತಿಳಿಸಿರುವಂತದ್ದು. ಇನ್ನು ಕ್ಯಾಲೋರಿಗಳು. ಚಿಕನ್ನ ಚರ್ಮವನ್ನ ತಿನ್ನೋದ್ರಿಂದಾಗಿ ಅಧಿಕ ರಕ್ತದ ಒತ್ತಡ ಜೊತೆಗೆ ಹೃದಯ ಸಂಬಂಧಿ ಅಪಾಯಗಳನ್ನ ಕೂಡ ಇದು ಹೆಚ್ಚಿಸುತ್ತಂತೆ. USDA ಸಂಶೋಧನೆಯ ಪ್ರಕಾರವಾಗಿ ಚರ್ಮವನ್ನ ತೆಗೆದುಹಾಕಿ ಬೇಯಿಸಿದ 1 ಕಪ್ ಚಿಕನ್ 231 ಕ್ಯಾಲೋರಿಗಳನ್ನ ಹೊಂದಿದ್ರೆ, ಚರ್ಮವಿಲ್ಲದಂತಹ ಬೇಯಿಸಿದ ಚಿಕನ್ 276 ಕ್ಯಾಲೋರಿಗಳನ್ನ ಹೊಂದಿರುತ್ತೆ. ಚಿಕನ್ ಅನ್ನ ಎಣ್ಣೆಯಲ್ಲಿ ಕರಿಯುವ ಬದಲಾಗಿ ಸಾಧ್ಯವಾದಷ್ಟು ತಿನ್ನುವುದರಿಂದ ಅನಗತ್ಯವಾದಂತಹ LDL cholesterol ಕಡಿಮೆ ಆಗುತ್ತೆ. ಜೊತೆಗೆ ಹೃದಯದ ಆರೋಗ್ಯವನ್ನ ಕೂಡ ಇದು ಸುಧಾರಣೆ ಮಾಡುತ್ತೆ. ಉಪ್ಪು ಬೆರೆಸಿದ ಚಿಕನ್ ತಿನ್ನುವಂಥದ್ದು ದೇಹ ಮತ್ತೆ ಹೃದಯಕ್ಕೆ ಒಳ್ಳೆದು ಅಂತಲೂ ಕೂಡ ಹೇಳಲಾಗುವಂಥದ್ದು. ಒಟ್ಟಾರೆಯಾಗಿ ಸರ್ವೇ ಸಾಮಾನ್ಯವಾಗಿ ವೀಕೆಂಡ್ ಬಂತು ಅನ್ನುವಂಥದ್ದಾದ್ರೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ಚಿಕನ್ ಅನ್ನ ಮಾಡಲಾಗತ್ತೆ. ಚಿಕನ್ ಅನ್ನ ಖರೀದಿ ಮಾಡುವಂತಹ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ಕತ್ತಿನ ಭಾಗವನ್ನ ಅವಾಯ್ಡ್ ಮಾಡಿ, ಜೊತೆಗೆ ಕೋಳಿಯ ತಲೆಯನ್ನ ತಿನ್ನುವಂಥದ್ದು ತಪ್ಪು ಅಂತಲೂ ಕೂಡ ವೈಜ್ಞಾನಿಕವಾಗಿ ಹೇಳಲಾಗುವಂಥದ್ದು. ನೀವು ಕೂಡ ಚಿಕನ್ ಪ್ರಿಯರಾಗಿದ್ರೆ ಈ ಮಾಹಿತಿ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.